ಗೆದ್ದಿದ್ದೀವಿ, ಬಂದಿದ್ದೀವಿ. ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಕೆ, ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಕೆ, ಕೊತ್ತೂರು ಮಂಜು ಕೆ, ಅನಿಲ್ ಕುಮಾರ್ ಕೆ, ಕಾಂಗ್ರೆಸ್ ಪಾರ್ಟಿ ಕೆ, ಸಿದ್ದರಾಮಯ್ಯ ಕೆ, ಡಿ ಕೆ ಶಿವಕುಮಾರ್ ಕೆ, ಕಾಂಗ್ರೆಸ್ ಪಾರ್ಟಿ ಕೆ, ನಜೀರ್ ಅಹಮದ್ ಕೆ, ಕೊತ್ತೂರು ಮಂಜು ಕೆ, ಅನಿಲ್ ಕುಮಾರ್ ಕೆ.
ಹಲೋ, ನೀನೀಗ ನೀನು ಯಾರ
ಕಾಂಗ್ರೆಸ್ ಪಾರ್ಟಿ ಕೆ.
ಯಾರು ಯಾರು ಎಲ್ಲೂ ಕೂಡ ಏನು ಮುಟ್ಟಿಲ್ಲ.
ಅದು ಹೆಂಗೆ ಸರ್ ಅನಿರೀಕ್ಷಿತವಾಗಿ ಹಿಂಗೆ ಅವಿರೋಧ ಆಯ್ಕೆ ಆಯಿತು, ಗೊತ್ತಾಗ್ಲಿಲ್ಲ ನಮಗೂ.
ಈಗ ಅನಿರೀಕ್ಷಿತ ಹೆಂಗೆ ಅಂದ್ರೆ, ಅವಿರೋಧ ಆಗೋದಕ್ಕೆ ಕಾರಣ ಏನಂದ್ರೆ ನಂಬರ್. ನಮ್ಮ ಹತ್ರ ನಂಬರ್ಸ್ ಹೆಚ್ಚಿದ್ದು, ಅವ್ರ ಹತ್ರ ನಂಬರ್ಸ್ ಇರಲಿಲ್ಲ. ಹಾಗಾಗಿ ಅವ್ರು ಸೋಲ್ ಅವಿರೋ ನಮ್ಗೆ ನಾವು ನಾಮಿನೇಷನ್ ವಾಪಸ್ ತಗೊಂಡು ವಾಪಸ್ ಹೋಗ್ತಾರೆ.
ಎಷ್ಟಿತ್ತು ನಂಬರ್ ಅವ್ರಿಗೆ? ಎಷ್ಟಿತ್ತು ನಿಮ್ಗೆ ಎಷ್ಟಿತ್ತು?
ಅಲ್ಲ, ಒಳಗಡೆ ನಾವು ನಾವು ಕೌಂಟ್ ಮಾಡಲಿಲ್ಲ. ನಮಗೆ ನಮ್ಮ ಪ್ರಕಾರ ಇಪ್ಪತ್ತಾರು ಇದ್ದೀವಿ ನಾವು. ನಾವು ಇಪ್ಪತ್ತಾರಕ್ಕಿಂತ ಹೆಚ್ಚೇ ಇದ್ವಿ. ಅವ್ರದ್ದು ಎಷ್ಟಿತ್ತು ನಾನು ಕೌಂಟ್ ಮಾಡಿಲ್ಲ. ಮೂವತ್ತೈದರಲ್ಲಿ ಇಪ್ಪತ್ತಾರು ನಾವಿದ್ದು, ಉಳ್ಕೆದ್ದು ಕೌಂಟ್ ಮಾಡಿ.
ಅಂದ್ರೆ ಶಾಸಕರು ಸದಸ್ಯರು ಸೇರಿ
ಎಲ್ಲ ಸೇರಿ ಇಪ್ಪತ್ತಾರು ಇದ್ದೀವಿ ನಾವು. ಅವೆಲ್ಲ ಬೋಗಸ್, ಎಲ್ಲ ಊಹಾಪೋಹಗ್ಲೇ. ಎಲ್ಲೂ ಯಾರಿಗೂ ನಾಲ್ಕಣಿ ಕೊಟ್ಟಿಲ್ಲ. ಈ ಸಲ ಹೇಳಿಲ್ಲ, ಇತಿಹಾಸದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ನಾಲ್ಕಣಿ ಇಲ್ದಿರೋ ಚುನಾವಣೆ ನಡೆದಿರೋದು ನಾನು.
ಹೊಗೆ ಹಿಡ್ಕೊಂಡು.
ಏ ರಮೇಶ, ಅಲ್ಲಿ ನಡ್ಕೊಂಡು ನಡ್ಕೊಂಡು ನಡಿ.
ಬರ್ರಿ, ಇನ್ನೊಂದು ಬಡ ಈಗ ಸ್ವಲ್ಪ ಸೈಡ್
ನಮ್ಮ ಅಧಿಕಾರ ಟೈಮಲ್ಲಿ ನೀವೇ ನೋಡ್ತೀರಾ, ನೀವೇ ಹೇಳ್ತೀರಾ, ನಮ್ಗೆ ನೀವೇ ಹೇಳ್ತೀರಾ ಏನ್ ಮಾಡಿದ್ರು ಅಂತ. ನಾವು ನಿಮ್ಗೆ ಸ್ಪೆಷಲ್ ಆಗಿ ಹೇಳೋದೇನು ಬೇಕಾಗಿಲ್ಲ, ನೀವೇ ನಮ್ಗೆ ಹೇಳೋ ತರ ಮಾಡಿ ತೋರಿಸ್ತೀವಿ.
ಯಾಕೆಂದ್ರೆ ಒಂದಲ್ಲ ಸಮಸ್ಯೆಗಳು, ನೂರಾರು ಸಮಸ್ಯೆಗಳಿದೆ.
ಎದುರಿಸ್ತೀವಿ ಸರ್, ಎದುರಿಸೋ ಶಕ್ತಿ ನಮ್ಗಿದೆ, ಎದುರಿಸ್ತೀವಿ.
ಎಲ್ಲ ಗೊತ್ತಿದೆ ಏನೇನು ಸಮಸ್ಯೆಗಳಿದೆ ಅಂತ ಅರಿವಿದೆ ಅಲ್ವಾ?
ಹಾ,
M L A, M L C ಎಲ್ಲಾರು
ಇದ್ದಾರೆ, ಎಂ ಎಲ್ ಸಿ ಇದ್ದಾರೆ, ನಮ್ ಸಹಕಾರ ಸರ್ಕಾರ ಇದೆ. ನಾವು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಡ್ತೀವಿ, ಎಲ್ಲನೂ ಸಹಕಾರ ತಗೊಂತೀವಿ, ಎಲ್ಲರ ಜೊತೆನೂ ಹೊಂದ್ಕೊಂಡು ಹೋಗ್ತೀವಿ. ಹಾ, ನೀವೇ ಬಂದು ಇನ್ನೊಂದ್ಸಲ ಪ್ರೆಸ್ ಮೀಟ್ ಮಾಡ್ತೀರಾ?
ಗೊತ್ತಾಗುತ್ತೆ.
ನಾವು ನೇರ.
ನಾನು ತಗೊಂಡಿಲ್ಲ, ಯಾರು ಕೂಡ ದುಡ್ಡು ಮುಟ್ಟಿದಿರಾನೆ ಚುನಾವಣೆ ಮಾಡಿರೋದು. ಟೂರ್ ಎಲ್ಲರೂ ಹೋಗ್ತಾರೆ. ಅಯ್ಯೋ, ಏನು ನಾವು ಹೋಗಿದ್ವಿ ಒಂದಿನ ಟೂರ್, ಮಾಲೂರ್ಗೆ ಹೋಗಿ ವಾಪಸ್ ಬಂದಿದ್ವಿ.
ಅಲ್ಲ ಸರ್, ಕೋಲಾರ ನಗರಸಭೆ ಈಗಲಾದ್ರು ಅಭಿವೃದ್ಧಿ ಕಾಣ್ಬೋದಾ ಅಂತ?
ಕೋಲಾರ ಜಿಲ್ಲೆ ಬಿಟ್ಟು ಎಲ್ಲೂ ಹೋಗಿಲ್ಲ. ನೂರಕ್ಕೆ ನೂರು ಈಗ ಆಗಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ, ಯಾಕಂದ್ರೆ ಅವಿರೋಧವಾಗಿ ಆಯ್ಕೆ ಆಗಿರೋದ್ರಿಂದ ಎಲ್ಲೂ ಕೂಡ ಗೊಂದಲಗಳಿರೋದಿಲ್ಲ. ಅವರು ಕೂಡ ಸಹಕಾರ ಕೊಡ್ತಾರೆ, ನಾವು ಕೂಡ ಅವರೆಲ್ಲರೂ ಸಹಕಾರ ತಗೊಂಡು ಅಭಿವೃದ್ಧಿ ಅಂತೂ ಮಾಡೇ ಮಾಡ್ತೀವಿ. ಹೊಸ ಚೇಂಜಸ್ ಅನ್ನ ತರ್ತೇವೆ. ಈಗ ನಮ್ಮ ಅಧ್ಯಕ್ಷ, ನಮ್ಮ ನಾಯಕರಾಗಿರ್ತಕ್ಕಂಥ ನಜೀರ್ ಅಹಮದ್ ಸಾಹೇಬರು, ಮಂಜಣ್ಣ ಅವರು ಒಳಗಡೆ ಹೇಳಿದ್ದಾರೆ, ಅಧ್ಯಕ್ಷ ಉಪಾಧ್ಯಕ್ಷರಿಗೆ ನೀವು ಬೆಳಗ್ಗೆ ಅಟೆಂಡೆನ್ಸ್ ಬರಬೇಕು, ಒಂದು ದಿವಸಕ್ಕೆ ಮೂರು ವಾರ್ಡ್ ನೀವು ವಿಸಿಟ್ ಮಾಡ್ಬೇಕಂತ ಹೇಳಿದ್ದಾರೆ. ಅವರ ಆದೇಶವನ್ನ ಚಾಚು ತಪ್ಪದೆ M L S M M L A Nazeer M L C Nazeer Ahmed ಸಾಹೇಬ್ರು ಹೇಳಿರೋದು, ಮಂಜಣ್ಣ ಅವ್ರು ಹೇಳಿರ್ತಕ್ಕಂಥದ್ದನ್ನ ಚಾಚು ತಪ್ಪದೆ, ಅನಿಲ್ ಕುಮಾರ್ ಅಣ್ಣವರು ಚಾಚು ತಪ್ಪದೆ ಕೂಡ ನಾವು ಮಾಡ್ಕೊಂಡು ಹೋಗ್ತೀವಿ. ಏ ಇವಾಗ ಯಾರ್ಗ ಗೊತ್ತಿತ್ತ, ಕನ್ಸಿತ್ತಾ ಏನೋ ನಿನ್ನ ಬರ ಬಾ, ನಿನ್ನೂ ಕರ್ಕೊಂಡು ಹೋಗ್ತೀನಿ. ಆರಾಧ್ಯ ಬಾ, ಆರಾಧ್ಯ ಕರ್ಕೊಂಡು ಹೋಗ್ತೀನಿ ಬಾ.
ಮೇಡಮ್, ಮೇಡಮ್, ನಿಮ್ದೊಂದು ಒಪಿನಿಯನ್ ಹೇಳ್ಬೇಕು. ನಾಲ್ಕು ಕಡೆ ಇಲ್ಲ ಅಂತೀರಾ.